ಕೆರೆಗಳ ಒತ್ತುವರಿ, ಬಫರ್ ಝೋನ್ ಬಗ್ಗೆ ನಮ್ಮ ನಾಗರಿಕರಿಗೆ ವಿಷಯವನ್ನು ತಿಳಿಸಿ.
ನಮಸ್ತೆ ನಾಗರಿಕ ಬಂಧುಗಳೇ, ಸಮಾಜದಲ್ಲಿ ಮೊದಲು ನಾವು ಪ್ರಜ್ಞಾವಂತರಾಗಬೇಕು. ಏನು ಪ್ರಜ್ಞಾವಂತ? ಒಂದು ಕೆರೆ ಅಂದರೆ ನಿರ್ದಿಷ್ಟವಾದ ಆಕಾರವನ್ನು ಹೊಂದಂತಹ ಭೂಮಾಪನ ಇಲಾಖೆ ನೂರಾರು ವರ್ಷಗಳಿಂದ ಬಂದಂತಹ ಇಲಾಖೆಯ ಅನುಷ್ಠಾನದ ನಕ್ಷೆ ಅನುಗುಣವಾಗಿ ಅಕ್ಕಪಕ್ಕ ಸುತ್ತಮುತ್ತಲು ಇರಬೇಕಾದಂತಹ ಭೂಮಾಪನೆ ಇಲಾಖೆ ಸಿದ್ಧಪಡಿಸಿದ ಹಾಗೂ ನಿರ್ದೇಶಕರ ಸರ್ಕಾರ ಇಲಾಖೆಯು ಅನುಮೋದನೆಗೊಂಡಂತಹ ಒಂದು ನಕ್ಷೆಯ ಪ್ರಾಧಿಕಾರವನ್ನು ಒಂದು ಇರ್ತಕ್ಕಂತಹ ಒಂದು ಪರಿಮಿತಿಯಲ್ಲಿ ಕೆರೆಗಳ ಮತ್ತು ಚರಂಡಿ, ಕೆರೆಗಳ ಪರಿಮಿತಿ ಎಂದರೇನು? ನಾಗರಿಕರು ಕೆರೆ ಪಕ್ಕದಲ್ಲಿ, ಅಕ್ಕಪಕ್ಕದಲ್ಲಿ ಅಲ್ಪ ಹಣಕ್ಕೋಸ್ಕರ ನಿವೇಶನವನ್ನು ಪಡೆದಾಗ ಯಾವುದೇ ವಿಧವಾದ ಭೂಮಾಪನ ಇಲಾಖೆ, ಕೆರೆಗಳ ಪ್ರಾಧಿಕಾರ ಇಲಾಖೆ, ಮೊದಲನೇದಾಗಿ ಅರಣ್ಯ ಇಲಾಖೆ, ಈ ಮೂರು ಪ್ರಾಧಿಕಾರದಿಂದ ಅನುಮೋದನೆ ಪಡೆದ ನಂತರ ಅಕ್ಕಪಕ್ಕದಲ್ಲಿ ಬಫರ್ ಝೋನ್ ಎಷ್ಟು ಅಡಿ, ಎಷ್ಟಡಿ ಕೇಂದ್ರ ಬಿಂದುವಾದ ಕೆರೆಯನ್ನ ಕೆರೆ ಕೇಂದ್ರ ಬಿಂದುವಾದ ಕೆರೆಯಿಂದ ಕಟ್ಟೆಯವರೆಗೆ ಮತ್ತು ಪಕ್ಕದಲ್ಲಿ 15 ಮೀಟರ್ 175 25, ಕೇಂದ್ರ ಬಿಂದು 175, ಈ ಬದುವಿಂದ 25, ಇದರ ಮಧ್ಯೆ ಅಣುರೇಂ ತುಣಕಾಷ್ಟು ಯಾರು ನಿವೇಶನ, ಕಟ್ಟಡ ಇತ್ಯಾದಿಗಳು ಕಟ್ಟಲು ರಹ ಇರುವುದಿಲ್ಲ. ಮೂರು ಪ್ರಾಧಿಕಾರ ಬೇಕು. ಮೂರು ಪ್ರಾಧಿಕಾರ ಕೊಡಲು ಬರುವುದಿಲ್ಲ. ಈ ಬೋಫೋ ಝೋನ್ಗೆ ಇರ್ತಕ್ಕಂಥ ಒಂದು ಮಾನದಂಡ, ಯಾವುದೇ ವಿಧವಾದ ಬಡಾವಣೆ, ನಕ್ಷೆ, ಕಟ್ಟಡ ಮಂಜೂರಾತಿ ಮಾಡಲು ರಹ ಇರುವುದಿಲ್ಲ. ನೀವೇನ ಕಟ್ಟಿದ್ದೇ ಆದರ ಪಕ್ಷದಲ್ಲಿ ಯಾವುದೇ ತಿಳುವಳಿಕೆ ಪತ್ರ ನೀಡದೆ ತಮಗೆ ಆ ಕಟ್ಟಡವನ್ನು ತೆರವು ಮಾಡುತ್ತಾರೆ. ಕಟ್ಟಡ ನಕ್ಷೆ ತೆರವು ಮಾಡುವ ಹಣವನ್ನು ಕೂಡ ನೀವೇ ಇಲಾಖೆ ಭರಿಸಬೇಕಾದ ಎಚ್ಚರಿಕೆ. ಇದು ಮಾನದಂಡ. ಯಾವುದೇ ಕಾರಣಕ್ಕೂ ಬೋಫೋರ್ನಂಥ ಪ್ರದೇಶದಲ್ಲಿ ಯಾವುದೇ ಕನಿಷ್ಠ ನಾಗರಿಕರು, ಕಟ್ಟಕಡೆ ನಾಗರಿಕರು ಯಾವುದೇ ಕಾನೂನು ನಿವೇಶನವನ್ನು ಪಡೆಯಬೇಡಿ, ಪಡೆಯಬೇಡಿ, ಪಡೆಯಬೇಡಿ. ಪಡೆದಿದ್ದಾದರೆ ನಿವೇಶನವೂ ಸಹ ಇಲ್ಲ, ಕಟ್ಟಡವೂ ಸಹ ಇರುವುದಿಲ್ಲ. ಈ ನಷ್ಟಕ್ಕೆ ನಿಮ್ಮ ಅಂಧಕಾರವೇ ನಿಮ್ಮನ್ನು ಸ್ಥಿತಿಗತಿ, ನಿಮ್ಮ ಅಂಧಕಾರವೇ ನಿಮ್ಮ ಸ್ಥಿತಿಗತಿ. ಇದು ಸರ್ಕಾರ ಹೊಣೆಯಲ್ಲ. ನೀವು ಪ್ರಜ್ಞಾವಂತರ, ನಾನು ಮೊದಲೇ ಹೇಳ್ತೀನಿ, ನೀವು ಪ್ರಜ್ಞಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ನಾವು ಜಾಗೃತರಾಗಬೇಕು. ನಾವು ಜಾಗೃತರಾದರೆ ಅವಘಡಗಳು ಸಂಭವಿಸುವುದಿಲ್ಲ. ಇದಕ್ಕೆ ಬೋಫೋರ್ವನ್ನು ಸ್ಪಷ್ಟವಾಗಿ ಕೇಂದ್ರದ ಕೆರೆ ಅಂಗಳದಿಂದ 175, ಆ ಕೆರೆಯ ಕಟ್ಟೆಯ ಇಂದ 25, 225 ಅಡಿಗಳು. ಈ ಪ್ರದೇಶ ಭೂ ಪ್ರದೇಶದಲ್ಲಿ ನೀವು ಏನಾದರೂ ನೀವು ಭೂಮಿ ಮಾಲೀಕರಾದರೆ ನೀವು ಮಾಲೀಕರಲ್ಲ, ಮಾಲೀಕರಲ್ಲ, ಮಾಲೀಕರಲ್ಲ. ಮತ್ತೆ ಕೆರೆಯ ಒಂದು ಭಾಗ ಆದರೆ ಕೇವಲ ಕೆರೆ ಒಂದು ಬೋಫರ್ದು ಏನಲ್ಲ, ಸ್ಟ್ರಾ ಡ್ರೈನ್ ವಾಟರ್, ಆ ಒಳಚರಂಡಿಯ ವ್ಯವಸ್ಥೆ 6 ಅಡಿ ಅಗಲ, ಆಳ 8.4 ಅಡಿ, 8.4 ಅಡಿ ಆಳ. ಅದಕ್ಕೆ ಸ್ಟಾರ್ ಡ್ರೈನ್ ವಾಟರ್. ಅದು ಹೆಚ್ಚಾಗಿ ವಿಕೋಪಕ್ಕೆ ಬಂದಾಗ ಆ ಮಳೆ ನೀರನ್ನು ತಡೆಯುವ ಶಕ್ತಿ ಆ ಸ್ಟ್ರಾ ಡ್ರೈನ್ ವಾಟರ್ ಮಾತ್ರ. ಆ ಡ್ರೈನ್ ಪಕ್ಕದಿಂದ ನಾಗರಿಕ ಬಂಧುಗಳೇ, ಆ ಡ್ರೈನೇ ಪಕ್ಕದಿಂದ ನೀವು ಎಷ್ಟು ಅಂತರದಲ್ಲಿ ಮನೆಯನ್ನು ಕಟ್ಟಬೇಕು? 10 ಅಡಿ ಬಿಟ್ಟು ನೀವು ಮನೆ ಕಟ್ಟಬೇಕು. 10 ಅಡಿಗಳು ಮನೆಯನ್ನು ಬಿಟ್ಟು ಕಟ್ಟಬೇಕು. ಆದರೆ ಯಾಕೆ ಈ ಮಾಪನ ಇಲಾಖೆಯಿಂದ ಬಂದಂತಹ ಒಂದು ಪರಿಮಿತಿಯಲ್ಲಿ ಬಂದ ಅಲ್ಲಿ ಬರ್ತಕ್ಕಂತಹ ನೀರಿನ ಸಾರಾಂಶದ ಹೊಳ ಹರಿವಿನ ನೀರಿನ ಸಾರಾಂಶದ ಮೂಲಕ ಅಕ್ಕಪಕ್ಕದಲ್ಲಿ ಅನಾಹುತ ಆಗಬಾರದು, ಅನಾಹುತ ಆಗಬಾರದು. ಅದಕ್ಕೋಸ್ಕರ ಆ ಪಕ್ಕದಲ್ಲಿ 10 ಅಡಿ ಡ್ರೈನೇಜಿಂದ ಬಿಟ್ಟು ನೀವು ಮನೆಯನ್ನು ಕಟ್ಟತಕ್ಕಂಥ ಇದು ಬೋಫರ್ದು ಇದು ಕೂಡ ಬರುತ್ತೆ. ಯಾರೊಬ್ಬ ನಾಗರಿಕ ಬಂದು ನಿಮ್ಮ ಮೇಲೆ ಅರ್ಜಿಯನ್ನು ಕೊಟ್ಟಾಗ, ಪ್ರಾಧಿಕಾರ ಕೊಟ್ಟಾಗ ಕ್ಷಣ ಮಾತ್ರದಲ್ಲೇ ತೆರವುಗೊಳಿಸ್ತಾರೆ. ಇಲ್ಲವಾದರೆ ಕೆರೆಗಳ ಪ್ರಾಧಿಕಾರ ಇದೆ ಮತ್ತು BBMP ಪ್ರಾಧಿಕಾರ ಸಪ್ರೇಟಾಗಿದೆ. ಆ ಪ್ರಾಧಿಕಾರಕ್ಕೆ ದೂರು ಕೊಟ್ಟಾಗ, ವೀಕ್ಷಣೆ ಮಾಡಿದಾಗ ಕ್ಷಿಪ್ರಕಾಂತಿಯಲ್ಲಿ ಪ್ರಹಾರ ದಳ ಬರುವುದು. BBMPಯ ಪ್ರಹಾರ ದಳ ಬಂದು ತೆರವು ಕಾರ್ಯ ಮಾಡ್ತಾರೆ. ಅನುವು ಮಾಡಿಕೊಡಬೇಡಿ. ಸುರಕ್ಷತೆ, ಸಂರಕ್ಷತೆ ಅಲ್ವಾ? ಸುರಕ್ಷತೆ, ಸಂರಕ್ಷತೆ ಮತ್ತು ನಾವು ರಕ್ಷಣೆ. ಆ ಡ್ರೈನೇಜ್ ಪಕ್ಕದ ಕಟ್ಟಿದಾಗ ಅನಾಹುತ ಆಗೋದು ಯಾರಿಗೋಸ್ಕರ? ನಾಗರಿಕರಿಗೆ. ಆ ನಾಗರಿಕ ಅನುಕೂಲಕ್ಕೋಸ್ಕರ ಆ ಪಕ್ಕದಲ್ಲಿ ಬೋಫರ್ದು ಇರ್ತಕ್ಕಂಥ ಆ ಹೊಳ ಹರಿವಿನ ಹೆಚ್ಚಾದಾಗ ಅದು ಅನಾಹುತಕ್ಕೆ ನಾಗರಿಕ ಬಲಿಯಾಗಬಾರದು.
ಆ ಅಡಿಯನ್ನು ಬಿಟ್ಟು ನೀವು ಮನೆ ಕಟ್ಟಿದಾಗ ಅದು ನಿಮಗೆ ಅನುಕೂಲವಾಗುತ್ತದೆ. ಮತ್ತು ಚರಂಡಿಗಳು, ಗುಂಡು ತೋಪುಗಳು, ದೇವಸ್ಥಾನಗಳು ಮತ್ತು ದನ ಕೊಟ್ಟಿಗೆಗಳು ಇವುಗಳು ಕೂಡ ಪರಿಮಿತಿಗೆ ಒಳಗೊಂಡುತ್ತದೆ. ಇದಕ್ಕೆ ಹಸಿರು ವಲಯ ಕ್ರಾಂತಿ ಪ್ರದೇಶದಿಂದ, ಹಸಿರು ವಲಯ ಕ್ರಾಂತಿ ಪ್ರದೇಶದಿಂದ ಅಂದರೆ ಯಾರು? ವನ್ಯಜೀವ ಸಂರಕ್ಷಣಾ ಇಲಾಖೆಯಿಂದ, ನಾಗರಿಕರೇ, ವನ್ಯಜೀವ ಸಂರಕ್ಷಣಾ ಇಲಾಖೆಯಿಂದ ಅನುಮತಿ ಪಡೆಯತಕ್ಕದ್ದು. ಸಂಯೋಜನೆ, ಸಂಪರ್ಕ ಮತ್ತು ಸೌಹಾರ್ದತೆ ಒಳಗೊಂಡಂತೆ ಈ ವನ್ಯಜೀವ ಸಂರಕ್ಷಣೆ ಇಲಾಖೆಯಿಂದ ಅನುಮತಿ ಬೇಕು. 30 ಅಡಿ 40 ಅಡಿ ಉದ್ದ ಅಳತೆಯಲ್ಲಿ ಮನೆಯಲ್ಲಿ ಅಕ್ಕಪಕ್ಕದಲ್ಲಿ 2.5 ಅಡಿ ನೀವು ನಿವೇಶನ ಬಿಟ್ಟು ಪ್ರತಿಶತ ಒಟ್ಟು 21.8% ನೀವು ಜಾಗವನ್ನು ಬಿಟ್ಟು ಗಾಳಿ ಬೆಳಕಿಗೆ ಕಟ್ಟಡವನ್ನು ಕಟ್ಟಬೇಕು. ಇದು ರೇಷಿಯೋ 30-40ಕ್ಕೆ 18.8, 20.1. ಈ ರೇಷಿಯೋ ಪರಿಮಿತಿಯಲ್ಲಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಕಾರ್ಯಪಾಲಕ ಅಭಿಯಂತರರು ಮತ್ತು ಕಾರ್ಯಪಾಲಕ ನಿರ್ದೇಶಕರು, ಯೋಜನಾ ವಿಭಾಗ ಪ್ಲಾನಿಂಗ್ ಇವರ ಅನುಮೋದನೆಗೊಂಡಂತಹ ಆ ಕಟ್ಟಡ ಪರವಾನಿಗೆ ಉತ್ತಮ, ಅತ್ಯುತ್ತಮ, ಶ್ರೇಷ್ಠ ಮತ್ತು ಕಟ್ಟಡವನ್ನು ಕಟ್ಟಬಹುದು. ಪ್ರಾಧಿಕಾರದಿಂದ ಯಾವುದೇ ವಿಧವಾದ ನೀವು ಕಟ್ಟಡ ಪರವಾನಗಿ ಪಡೆಯದೇ ಇದ್ದರೆ ಈಗಾಗಲೇ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ 198 ವಾರ್ಡ್ಗಳಲ್ಲಿ ಏನು BBMP ಹೇಳ್ತಾರೆ, ಅನಧಿಕೃತ ಕಟ್ಟಡಗಳು, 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 ಕಟ್ಟಡ. ನೀವು ಆ ಕಟ್ಟಡ ಕಟ್ಟಡ ನೀವು ಕಣ್ಮುಚ್ಕೊಂಡಿದ್ದೀರಾ? ಯಾಕೆ ತೆರವುಗೊಳಿಸಲಿಲ್ಲ? ಯಾಕೆ ತೆರವುಗೊಳಿಸಲಿಲ್ಲ?
ಯಾರ ಕುಮ್ಮಕ್ಕು, ಯಾರ ಶಿಫಾರಸು, ಯಾರ ಅನುಮೋದನೆ? ಯಾರ ಅನುಮೋದನೆ ಇಲ್ಲ, ಯಾರ ಶಿಫಾರಸಿಲ್ಲ. ಕಾನೂನುಬದ್ಧವಾಗಿ ಪರಿಪಕ್ವವಾಗಿ 1964 ಪುರಸಭೆ ನಿಯಮ ಅಧಿಕಾರ ಪ್ರಕಾರ ಕಟ್ಟಡ ಪರವಾನಗಿಯನ್ನು ಸಹಾಯಕ ನಿರ್ದೇಶಕ ಯೋಜನಾ ಪ್ರಾಧಿಕಾರದಿಂದ ಅನುಮೋದನೆ ಪಡೆಯಲೇಬೇಕಲ್ಲವೇ? ಯಾರ ಮುಲಾಜು, ಯಾರ ಹಂಗು, ಯಾರ ಪುರುಷಕ್ಕೋಸ್ಕರ? ನಮಗೋಸ್ಕರ, ನಮ್ಮ ಬಾಳಿಗೋಸ್ಕರ, ನಮ್ಮ ಸುಖಕ್ಕೋಸ್ಕರ, ನಮ್ಮ ಜೀವನಕ್ಕೋಸ್ಕರ, ನಾವು ವಾಸ ಮಾಡೋಕ್ಕೋಸ್ಕರ ನಾವು ಕಟ್ಟಡ ಪರವಾನಗಿಯನ್ನು ಪಡೆಯಲೇಬೇಕಲ್ಲವೇ? ನಾಗರಿಕರೇ, ಕೈ ಜೋಡಿಸಿ ವಿನಂತಿಸಿ ವಿನಂತಿ ಕೇಳುತ್ತೀನಿ, ಯಾವುದೇ ಕಾರಣಕ್ಕೂ ಅನಧಿಕೃತ ಕಟ್ಟಡವನ್ನು ಕಟ್ಟಲೇಬೇಡಿ, ಕಟ್ಟಲೇಬೇಡಿ. ಪ್ರಾಧಿಕಾರಕ್ಕೆ ಹೋಗಿ ನಿಮ್ಮ ದಾಖಲೆಗಳನ್ನು ಪರಿಪಕ್ವ ಕೊಟ್ಟ ನಂತರ ನೀವು ಕಟ್ಟಡಗಳನ್ನು ಕಟ್ಟುವುದು ಉತ್ತಮ, ಉತ್ತಮ, ಅತ್ಯುತ್ತಮ ಅಲ್ಲವೇ? ಆದರೆ ಈ ಅನಧಿಕೃತ ಕಟ್ಟಡಕ್ಕೆ ಕಡಿವಾಣ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು.